ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಖಂಡಿಸಿ ಕರ್ನಾಟಕ ರೈತ ಸಂಘದಿಂದ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಇಂದು ಕರ್ನಾಟಕ ರೈತ ಸಂಘದಿಂದ ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಿಸಿರುವುದನ್ನು ಖಂಡಿಸಿ ತಾಲೂಕು ಹಳೆ ಪ್ರವಾಸಿ ಮಂದಿರದಿಂದ ಹೊರಟು ರಸ್ತೆಯಲ್ಲಿ ಪ್ರತಿಭಟನೆ ಮೂಲಕ ರಸ್ತೆ ತಡೆದರು. ನಂತರ ತಾಲೂಕು ಆಫೀಸ್ಗೆ ತೆರಳಿ ತಹಶೀಲ್ದಾರರಿಗೆ ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಮಹದೇವಪ್ಪ ಹಾಗೂ ರೈತ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ ಗುಂಡ್ಲುಪೇಟೆ ಕುಮಾರ್.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ, ನಮ್ಮ ಜೀವಿಗೆ, ನೇಗಿಲ ಯೋಗಿಗೆ, ಅಭಿಮಾನ ಜನರಿಗೆ, ಬೇಕೇ ಬೇಕು. ರೈತ ಹೋರಾಟಕ್ಕೆ, ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ, ನಮ್ಮ ಜೀವಿಗೆ ಧಿಕ್ಕಾರ. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಪೆಟ್ರೋಲ್ ಮೇಲೆ ಡೀಸೆಲ್ ದರವನ್ನು ತೆರಿಗೆಯನ್ನು ಹೆಚ್ಚಿಸಿರುವ ವಿವೇಕಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಹೋರಾಟಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಅಯ್ಯಯ್ಯೋ ಅನ್ಯಾಯ, ರೈತರಿಗೆ ಅನ್ಯಾಯ. ಅಯ್ಯಯ್ಯೋ ಅನ್ಯಾಯ, ರೈತರಿಗೆ ಅನ್ಯಾಯ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಪೆಟ್ರೋಲ್ ಮತ್ತು ಡೀಸೆಲ್ ತೆರಿಗೆಯನ್ನು ಹೆಚ್ಚಿಸಿರುವ ವಿವೇಕಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಹೋರಾಟಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಸರ್ಕಾರವಂತೆ ಸರ್ಕಾರ, ಇವರಪ್ಪನಂತೆ ಸರ್ಕಾರ. ಕಾನೂನಂತೆ ಕಾನೂನು, ಇವರಪ್ಪನಂತೆ ಕಾನೂನು. ಅಧಿಕಾರವಂತೆ ಅಧಿಕಾರ, ಇವರಪ್ಪನಂತೆ ಅಧಿಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ತೆರಿಗೆ ಏರಿಸಿರುವ ವಿವೇಕಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬರಗಾಲದಿಂದ ತತ್ತರಿಸಿದ್ದರೂ ಕೂಡ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ತೆರಿಗೆಯನ್ನು ಏರಿಸಿರುವ ವಿವೇಕಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕೆಲಸ ಮಾಡಿದೆ. ಇದನ್ನ ತಕ್ಷಣ ರಾಜ್ಯ ಸರ್ಕಾರ ವಾಪಸ್ ತಗೋಬೇಕು ಅಂತ ಹೇಳಿ ಇಡೀ ಚಾಮರಾಜನಗರ ಜಿಲ್ಲೆಯಾದ್ಯಂತ ಇವತ್ತು ತಾಲೂಕು ಕೇಂದ್ರಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಈ ಪ್ರತಿಭಟನೆಯ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ ಬಂಧುಗಳೇ.
ಏನು ಇವಾಗ ನಾವು ಸುಮಾರು ಒಂದು ವರ್ಷದಿಂದ ಬರಗಾಲದಿಂದ ತತ್ತರಿಸಿದ್ದು, ನಮ್ಮ ಕುಟುಂಬ ನಿರ್ವಹಣೆ ಮಾಡಲು ತುಂಬಾ ತೊಂದರೆಯನ್ನ ರೈತರು ಅನುಭವಿಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಭಾರಿ ಮಳೆ ಮತ್ತು ಗಾಳಿಯಿಂದ ಪ್ರಕೃತಿ ವಿಕೋಪಗಳಲ್ಲಿ ಬೆಳೆ ನಷ್ಟವಾಗಿದ್ರು ಕೂಡ ನಮಗೆ ಯಾವುದೇ ರೀತಿ ಕಿಂಚಿತ್ತು ಪರಿಹಾರವನ್ನು ಕೊಡದೆ ರಾಜ್ಯ ಸರ್ಕಾರ ರೈತ ಧೋರಣೆಯನ್ನು ತೋರ್ತಾ ಇದೆ. ಅದರ ಜೊತೆಯಲ್ಲಿ ಈಗ ನಮಗೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಏರಿಸಿದೆ. ಈ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಸಿದ್ರೆ ಜನಸಾಮಾನ್ಯರಾದಂತ ನಾವು ಮಧ್ಯವರ್ತಿ ಜನಗಳಿಗೆ ನಮಗೆ ಬಹಳ ತೊಂದರೆ ಬೀಳ್ತಾ ಇದೆ. ಹಾಗಾಗಿ ಆ ಪೆಟ್ರೋಲ್ ದರ ಮತ್ತು ಡೀಸೆಲ್ ತೆರಿಗೆಯನ್ನು ವಾಪಸ್ ಪಡೆಯಬೇಕಂತೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದು ತಾಲೂಕು ಆಡಳಿತದಿಂದ ಸರ್ಕಾರಕ್ಕೆ ಒಂದು ಒತ್ತಾಯ ಪತ್ರವನ್ನು ಕೊಡ್ತಾ ಇದ್ದೇವೆ. ಇಲ್ಲಿರ್ತಕ್ಕಂಥ ಎಲ್ಲ ಜನಸಾಮಾನ್ಯರು ಕೂಡ ನೀವು ಟವಲ್ ಹಾಕದೇ ಇರಿ, ಹಾಕದೇ ಇರಿ, ನೀವೆಲ್ಲರೂ ಕೂಡ ರೈತರು ನಮ್ಮ ಜೊತೆ ಸ್ಪಂದಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಡಿ. ಈ ತಾಲೂಕು ಆಡಳಿತ ಮುಂದುಗಡೆ ಹೋಗಿ ತಹಸೀಲ್ದಾರರಿಗೆ ಮನವಿ ಪತ್ರವನ್ನ ಕೊಟ್ಟು ನಾವು ಈ ಪ್ರತಿಭಟನೆಯನ್ನ ತಾಲೂಕು ಕಚೇರಿ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಸಹಕಾರವನ್ನು ನೀಡಬೇಕಾಗಿ ಕೇಳ್ಕೊತೇವೆ. ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಹೋರಾಟಕ್ಕಾಗಿ ಹೋರಾಟ,
ಎಲ್ಲಿಯ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಸರ್ಕಾರವಂತೆ ಸರ್ಕಾರ,
ಇವರಪ್ಪಂದಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಇವರಪ್ಪಂದಂತೆ ಕಾನೂನು.
ಅಧಿಕೃತ ಮಾಧ್ಯಮ ಬಂಧುಗಳೇ, ಈ ತಾಲೂಕಿನ ಎಲ್ಲ ರೈತ ಬಂಧುಗಳೇ, ಕಾರ್ಯಕರ್ತ ಬಂಧುಗಳೇ, ಇವತ್ತೇನು ಕರ್ನಾಟಕ ರಾಜ್ಯ ರೈತ ಸಂಘ ಚಾಮರಾಜನಗರ ಜಿಲ್ಲಾದ್ಯಂತ ಅಂದ್ರೆ 4 ತಾಲೂಕಿನಲ್ಲೂ ಕೂಡ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಯ ಉದ್ದೇಶ ತಮ್ಮೆಲ್ಲರಿಗೂ ಕೂಡ ಮೊನ್ನೆ ಮಾಧ್ಯಮದ ಮುಖಾಂತರ ಒಂದು ಪ್ರಕಟಣೆಯನ್ನು ಕೊಟ್ಟಿದ್ವಿ. ಇಡೀ ತಾಲೂಕಿನ ರೈತ ಬಂಧುಗಳಿಗೆ ಗೊತ್ತಾಗಿದೆ ಅಂತ ತಿಳ್ಕೊಂಡಿದ್ವಿ. ಆದ್ರೂ ಕೂಡ ಈ ದಪ್ಪ ಚರ್ಮ ಇರ್ತಕ್ಕಂತಹ ಸರ್ಕಾರಗಳು ಮತ್ತು ಅಧಿಕಾರಿಗಳನ್ನ ಎಚ್ಚರಿಸೋದಕ್ಕೆ ಈ ಪ್ರತಿಭಟನೆಯ ಅತ್ಯವಶ್ಯಕತೆ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಬಂಧುಗಳೇ. ಏನೋ 2022, 23 ಮತ್ತು 23, 24ನೇ ಸಾಲಿನಲ್ಲಿ ನಾವು ತೀವ್ರ ಬರಗಾಲವನ್ನ ಅನುಭವಿಸಿದ್ದೇವೆ. ರಾಜ್ಯ ಸರ್ಕಾರನೇ ಸುಮಾರು 126 ತಾಲೂಕುಗಳನ್ನ ಬರಗಾಲ ಪ್ರದೇಶ ಎಂದು ಘೋಷಣೆ ಮಾಡಿದೆ. ಘೋಷಣೆ ಮಾಡಿದ ನಂತರ 23-24ರಲ್ಲಿ ಇದು ಎರಡು ವಿಚಾರ ಪ್ರಮುಖವಾದರೂ ಕೂಡ ಮಾಧ್ಯಮದ ಮುಖಾಂತರ ವಿಚಾರವನ್ನು ಇಡೀ ತಾಲೂಕಿನ ಜನತೆಗೆ ಮತ್ತು ಅಧಿಕಾರಿಗಳಿಗೆ ತಿಳಿಸಬೇಕಾಗಿದೆ. 23-24ನೇ ಸಾಲಿನಲ್ಲಿ ಪೂರ್ವ ಮುಂಗಾರಿನಲ್ಲಿ ರೈತರು ಫಸಲ್ ಬಿಮಾ ಯೋಜನೆಯನ್ನು ಹಣವನ್ನು ಕಟ್ಟಿದ್ದಾರೆ. ಅದು ಆಲ್ರೆಡಿ ಈಗ ಸರ್ಕಾರದ ಗಮನಕ್ಕೆ ಒಂದು ಸಾರಿ ತಂದಿದ್ದೀವಿ, ಪತ್ರದ ಮುಖಾಂತರ ಕೂಡ ಅವರಿಗೆ ಗಮನಕ್ಕೆ ತಂದಿದ್ದೀವಿ. ಸುಮಾರು ಇಡೀ ಜಿಲ್ಲೆಯಲ್ಲಿ 12,249 ಜನ ಪೂರ್ವ ಮುಂಗಾರು.